Welcome to Ashu's Creative Corner. ನಾನಿವತ್ತು ನನ್ನೊಬ್ಬರು ಆಂಟಿ ಮನೆಗೆ ಬಂದಿದ್ದೀನಿ. ಅವ್ರು ತುಂಬ ಚೆನ್ನಾಗಿ ಬಟ್ಟೆಗಳನ್ನೆಲ್ಲ ಹೊಲಿತಾರೆ, ನೋಡ್ಬೋದು. ಮೆಟೀರಿಯಲ್ಸು, ಬ್ಯಾಗ್ಸ್ ಆಗ್ಬೋದು, ರೀಸನಬಲ್ ಪ್ರೈಸಲ್ಲಿ ನಿಮ್ಗೆ ಮಾಡಿಕೊಡ್ತಾರೆ. ಯಾರಿಗಾರು ಬೇಕಾದ್ರೆ ನಾನು ಸ್ಕ್ರೀನ್ ನಂಬರ್ನ ಹಾಕಿರ್ತೀನಿ, ನಂಬರ್ನ ಸ್ಕ್ರೀನ್ ಮೇಲೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಷ್ಟು ಚೆನ್ನಾಗಿ ಹೊಲಿತಾರೆ ಅಂದರೆ ನೋಡಿ, ಇಲ್ಲೇ ನೋಡ್ತಾ ಇದ್ದೀರಾ. ಈಗ ಅವ್ರು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಯಾವ ಥರ ಹೊಲಿತಾರೆ, ಯಾವ ಥರ ಮೆಟೀರಿಯಲ್ ಎಲ್ಲ ಅಂತೇಳಿ. ನೀವು ಕೂಡ ನೋಡ್ಬೋದು. ಓಕೆ.
ಎಲ್ಲ ಲೇಸ್ಗಳಿಂದ ಹೊಲ್ದಿರುವಂಥದ್ದು. ನಾವು ಈ ಲೇಸ್ಗಳನ್ನೆಲ್ಲ ಶ್ರೀರಾಮ್ಪುರದಿಂದ ತರ್ತೀವಿ. ಇದು ಕುಷನ್ ಕವರ್. ಇದು ಹಬ್ಬ ಹರಿದಿನಗಳಲ್ಲಿ ಹಾಕ್ಲಿಕ್ಕೆ ರಿಚ್ ಆಗಿರುತ್ತೆ. ಇದು ಬ್ರಾಕೆಟ್ ಮೆಟೀರಿಯಲ್. ಬ್ಲೌಸ್ಗಳನ್ನ ಹೊಲ್ದು ಮಿಕ್ಕಿರೋ ಪೀಸಿಂದ ನಾವು ಹೊಲ್ದಿರೋದು. ಇದು ಕುಷನ್ ಕವರೇ. ಇದು ನಾವು ಹೊಲ್ದು ಮಿಕ್ಕಿರುವಂಥ ಬಟ್ಟೆಗಳಲ್ಲಿ ಮಾಡಿರುವಂಥ ಕುಷನ್ ಕವರು. ಇದು ಅಷ್ಟೇ, ಸ್ವಲ್ಪ ಲೇಸ್ಗಳೆಲ್ಲ ಮಿಕ್ಕಿರುತ್ತೆ, ಅದನ್ನೆಲ್ಲ ಹಾಕಿ ಮಾಡಿರುವಂಥ ಕುಷನ್ ಕವರ್. ಈ ಥರ ಬೇರೆ ಬೇರೆ ಬಟ್ಟೆ ಹಾಕಿ, ಎಲ್ಲ ಶ್ರೀರಾಮ್ಪುರದಿಂದ ತರೋ ಬಟ್ಟೆ ಹಾಕಿ ಹೊಲ್ದು ಕೊಡೋದು. ಎಲ್ಲ ಹೊಸ ಬಟ್ಟೆಗಳೇ, ಹೊಸ ಲೇಸ್ಗಳೇ.
ಇಲ್ಲಿ ಎಷ್ಟು ಚೆನ್ನಾಗಿ ಬ್ಯಾಗ್ ಹೊಲ್ದಿದ್ದಾರೆ ಅಂತ. ಎಲ್ಲ ಬ್ಯಾಗು ಅವರೇ ಹ್ಯಾಂಡ್ ಮೇಡಾಗಿ ಮಾಡಿರೋಂಥದ್ದು. ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಬ್ಯಾಗ್ಗಳು, ಹ್ಯಾಂಡ್ ಬ್ಯಾಗ್ಗಳು, ಕುಷನ್ ಕವರ್ಗಳು ಅವರೇ ಪ್ರತಿಯೊಂದು ಮಾಡಿ ನಿಮಗೆ ಕೊಡ್ತಾರೆ. ತುಂಬ ಚೆನ್ನಾಗಿದೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ನ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೀವು ಅವ್ರನ್ನ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಕುಷನ್ ಕವರ್ಸ್ಗಳೆಲ್ಲ ನೋಡಿದ್ರಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅವರೇ ಹ್ಯಾಂಡ್ ಮೇಡ್ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಬ್ಯಾಗ್ ಕಲೆಕ್ಷನ್ಗೆ ಹೋಗೋಣ. ಅವ್ರು ತುಂಬ ಚೆನ್ನಾಗಿ ಬ್ಯಾಗ್ ಮಾಡಿದ್ದಾರೆ, ನೋಡ್ಬೋದು. ಇಲ್ಲಿ ನೋಡ್ತಾರೆ, ನನಗೆ ಆಸೆ ಆಗ್ತಿದೆ ತಗೋಬೇಕಂತ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹ್ಯಾಂಡ್ ಮೇಡ್ ಬ್ಯಾಗ್ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಅಷ್ಟು ಚೆನ್ನಾಗಿ ಸ್ಟಿಚಸ್, ಪ್ರತಿಯೊಂದು ಜಿಪ್ಪು, ಪ್ರತಿಯೊಂದು ಕಾರ್ಯನೂ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಕೆಲಸನ. ಅವ್ರ ಹತ್ರನೇ ಕೇಳೋಣ, ಯಾವ ಥರ ಮಾಡಿದ್ದಾರೆ, ಹೇಗೆ, ನೀವು ಯಾವ ಥರ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರಿಗೆ ಕೊಡ್ತೀರಾ ಅನ್ನೋದನ್ನ ಅವ್ರ ಹತ್ರನೇ ಕೇಳೋಣ ಬನ್ನಿ.
ಇದು ನೋಡಿ, ಸ್ಲಿಂಗ್ ಬ್ಯಾಗ್. ಇದಕ್ಕೆ ಮೂರು ಎರಡು ಜಿಪ್ಗಳಿದೆ. ಇದನ್ನ ನೀವು ಕಾಲೇಜಿಗೆ ಹೋಗುವಾಗ, ವಾಕಿಂಗ್ ಹೋಗುವಾಗ, ಮದುವೆಗಳಿಗೆಲ್ಲ ಹಾಕೊಂಡು ಹೋಗ್ಬೋದು. ಯಾಕಂದ್ರೆ ಇದೆಲ್ಲ ಲೇಸ್ಗಳನ್ನ ಉಪಯೋಗಿಸಿ ಮಾಡಿರುವಂಥ ಸ್ಲಿಂಗ್ ಬ್ಯಾಗ್. ಇದು ನೋಡಿ, ಎರಡು ಜಿಪ್ಗಳಿದೆ ಇದರಲ್ಲಿ. ಎಲ್ಲ ಒಳಗಡೆ ಫಿನಿಶಿಂಗ್ ನೋಡಿ, ಎಲ್ಲೂ ನಿಮಗೆ ಎಡ್ಜ್ ಕಾಣೋ ಥರ ಇರಲ್ಲ. ಎಲ್ಲ ಫಿನಿಶಿಂಗ್ ಕ್ಲೀನಾಗಿ ಈ ಥರ ಇರುತ್ತೆ. ಇದರಲ್ಲಿ ಚಿಕ್ಕದಾದ ಒಂದು ವಾಟರ್ ಬಾಟ್ಲು, ಮೊಬೈಲು, ಕೀಗಳು ಏನು ಬೇಕು ನೀವು ಇದನ್ನು ಇಟ್ಕೊಂಡು ಆರಾಮಾಗಿ ಈ ಥರ ಹಾಕ್ಕೊಂಡು ಹೋಗ್ಬೋದು. ವಾಕಿಂಗ್ ಮಾಡುವಾಗ ನಿಮಗೆ ಕೈ ಬೀಸ್ಕೊಂಡು ವಾಕಿಂಗ್ ಮಾಡಲಿಕ್ಕೆ ಕೂಡ ಇದರಿಂದ ನಿಮಗೆ ಅನುಕೂಲ ಆಗುತ್ತೆ. ಇದು ಅಷ್ಟೇ, ಇದಕ್ಕೆ ಮೂರು ಜಿಪ್ಗಳಿರುವಂಥ ಒಂದು ಹ್ಯಾಂಡ್ ಬ್ಯಾಗ್. ಇದು ನೀವು ಸಾಧಾರಣ ಸಣ್ಣ ಪುಟ್ಟ ತಿರುಗಾಟಗಳಿಗೆ ಹೋಗುವಾಗ ತಗೊಂಡು ಹೋಗ್ಬೋದು. ಎಲ್ಲನೂ ಒಳಗಡೆ ಫಿನಿಶಿಂಗ್ ಎಲ್ಲ ಕ್ಲೀನಾಗಿ ಎಲ್ಲ ಮಾಡಿ ಇದೆ.
ಇದು ನೋಡಿ, ಸ್ಕ್ರೀನ್ ಇಂದ ಮಾಡಿರುವಂಥದ್ದು. ಒಂದು ಸ್ಕ್ರೀನ್ ತಂದಿದೆ, ಅದು ನಮಗೆ ಆಗಲಿಲ್ಲ, ಚಿಕ್ಕದಾಯಿತು. ಅದರಿಂದ ಈ ರೀತಿ ಬ್ಯಾಗ್ಗಳನ್ನ ಮಾಡಿದ್ದೀನಿ. ನಿಮ್ಮಲ್ಲಿ ಏನಾದ್ರು ಸ್ಕ್ರೀನ್ಗಳಿದ್ರೆ ನೀವು ಕೊಟ್ಟರೆ ಈ ಥರ ಬ್ಯಾಗ್ಗಳನ್ನ ಮಾಡಿ ಕೊಡ್ತೀನಿ. ನೋಡಿ, ಇದು ಟ್ರಾವೆಲಿಂಗ್ ಬ್ಯಾಗ್, ಡಬಲ್ ಜಿಪ್ ಇದೆ ಎದುರುಗಡೆ, ಒಳಗಡೆ ಫಿನಿಶಿಂಗ್ ನೋಡಿ.
ನೋಡಿ ಫ್ರೆಂಡ್ಸ್, ಇದ್ರಲ್ಲಿ ಸ್ಕ್ರೀನಲ್ಲಿ ಮಾಡಿದ್ರೆ ಅಂದರೆ ನಂಬ್ತೀರಾ ನೀವು? ಎಷ್ಟು ಚೆನ್ನಾಗಿ ನೋಡಿ ಮಾಡಿದ್ದಾರೆ ಅವರು. ಸ್ಕ್ರೀನ್ ತಂದಿದ್ರಂತೆ, ಅದು ಚಿಕ್ಕದಾಗಿದೆ, ಅದನ್ನು ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಒಂದು ಬ್ಯಾಗ್ ಮಾಡಿದ್ದಾರೆ. ನೀವು ಇದೇ ಬ್ಯಾಗ್ ಹೊರಗಡೆ ತೊಗೊಳ್ಳೋದು ಎಷ್ಟು ರೇಟ್ಗಳಿದೆ ಅಲ್ವಾ, ಅಷ್ಟು ಚೆನ್ನಾಗಿ ವರ್ಕ್ ಫಿನಿಶ್ ಮಾಡಿದ್ದಾರೆ. ನಿಮ್ಮ ಹತ್ರ ಯಾವುದೇ ಸ್ಕ್ರೀನ್ ಇದ್ದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಿ ಕೆಳಗಡೆ ನಂಬರ್ ಹೋಗ್ತಿರುತ್ತೆ, ಅದು ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ನಿಮಗೆ ಮಾಡಿ ಕೊಡ್ತಾರೆ.
ಇದು ನೋಡಿ, ಪ್ಯಾಚ್ ವರ್ಕ್ ಮಾಡಿರುವಂಥ ಶೋಲ್ಡರ್ ಬ್ಯಾಗ್. ಇದಕ್ಕೆ ಒಂದು ಜಿಪ್ ಇದೆ ಒಳಗೆ, ಒಂದೇ ಒಂದು ಜಿಪ್. ಯಾಕಂದ್ರೆ ಶೋಲ್ಡರ್ ಬ್ಯಾಗ್ಗೆ ಜಾಸ್ತಿ ಜಿಪ್ಗಳಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಮತ್ತೆ ಇದ್ರ ಒಳಗಡೆ ಫಿನಿಶಿಂಗ್ ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಎಲ್ಲೂ ನಾವು ನಿಮಗೆ ಕಚ್ಚೆ ಎಡ್ಜ್ ಕಾಣೋದೇ ಇಲ್ಲ. ಎಲ್ಲ ಫಿನಿಶಿಂಗು ನಮ್ದು ಈ ಥರನೇ ಇರುತ್ತೆ. ಎಲ್ಲ ಬಟ್ಟೆಯನ್ನು ಕಾಟನ್ ಬಟ್ಟೆ ಹಾಕಿ ಉಪಯೋಗಿಸಿ ಮಾಡಿರುವಂಥ ಬ್ಯಾಗ್. ಇದು ಅಷ್ಟೇ, ಇದೆರಡು ಒಬ್ಬರ ಆರ್ಡರ್ ಕೊಟ್ಟಿರುವಂಥ ಬ್ಯಾಗ್. ಇದು ಅಷ್ಟೇ ಪ್ಯಾಚ್ ವರ್ಕ್. ಇದ್ರ ಒಳಗಡೆನೂ ನೋಡಿ ಎಷ್ಟು ಕ್ಲೀನಾಗಿ ಫಿನಿಶಿಂಗ್ ಇದೆ ಅಂತ. ಇದು ಶೋಲ್ಡರ್ ಬ್ಯಾಗ್. ಇದಕ್ಕೆ ಎಕ್ಸ್ಟ್ರಾ ಜಿಪ್ಗಳಿಲ್ಲ, ಒಂದೇ ಜಿಪ್ ಮುಂದ್ಗಡೆ.
ನೋಡಿ ಫ್ರೆಂಡ್ಸ್, ಇದನ್ನು US ಇಂದ ಕೂಡ ಆರ್ಡರ್ ಮಾಡಿದ್ದಾರೆ ಅವರಿಗೆ. ಈಗ ಅವರು USಗೆ ಪಾರ್ಸೆಲ್ ಕೂಡ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಯಾರೋ ರಿಲೇಟಿವ್ಸ್ ಹೋಗ್ತಾ ಇದ್ದಾರಂತೆ, ಅವ್ರ ಜೊತೆ ಇದನ್ನ ಎರಡನ್ನೂ ಕೊಟ್ಟು ಕಳಿಸ್ತಿದ್ದಾರೆ. ನೋಡ್ಬೋದು, US ಇಂದ ಆರ್ಡರ್ ಬರ್ತಿದೆ ಅಂದರೆ ನೀವೇ ತಿಳ್ಕೊಳ್ಳಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹೇಳೋದಂತಲ್ಲ, ತುಂಬ ಚೆನ್ನಾಗಿದೆ ವರ್ಕ್ ಮಾತ್ರ. ನಿಮಗೆ ಖುಷಿ ಆಗುತ್ತೆ ನೋಡ್ತಾ ಇದ್ದೀರಾ. ಕಲರ್ ನೋಡಿದ್ರೆ ಒಂಥರ ಅಟ್ರಾಕ್ಟ್ ಆಗುತ್ತೆ, ತಗೋಬೇಕು ಅನ್ನೋ ಒಂದು ಫೀಲಿಂಗ್ ಬರುತ್ತೆ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಹೋಗೋಣ ಮೇಡಮ್.
ಇದು ಅಷ್ಟೇ ಒಂದು ಪ್ಯಾಚ್ ವರ್ಕ್ ಮಾಡಿರುವಂಥದ್ದು. ಇದು ನಾನೊಂದು ಬ್ಲ್ಯಾಂಕೆಟ್ ಮಾಡಿದ್ದೆ, ಪ್ಯಾಚ್ ವರ್ಕ್ ಬ್ಲ್ಯಾಂಕೆಟ್. ಈ ಥರ ಫುಲ್ 90 ಬೈ 90 ಬ್ಲ್ಯಾಂಕೆಟ್ ಮಾಡಿ ಮಿಕ್ಕಿದ ಒಂದು ಇದನ್ನ ನಾನು ಒಂದು ಶೋಲ್ಡರ್ ಬ್ಯಾಗ್ ಆಗಿ ಮಾಡಿಕೊಂಡೆ. ಅದಕ್ಕೆ ಹಿಂದ್ಗಡೆ ಎರಡು ಪಾಕೆಟ್ಗಳಿದೆ, ಒಂದು ಜಿಪ್, ಎರಡು ಪಾಕೆಟ್. ಒಳಗಡೆ ಎಲ್ಲ ಫಿನಿಶಿಂಗ್ಗಳು ಕೂಡ ನಿಮಗೆ ಈ ಥರ ಫಿನಿಶಿಂಗ್ ಸಿಗುತ್ತೆ. ಇದು ಒಬ್ರು ಕಸ್ಟಮರ್ ಕೇಳಿದ್ರು ಅಂತ ಅವ್ರಿಗೋಸ್ಕರ ಮಾಡಿರುವಂಥ ಒಂದು ಬ್ಯಾಗ್. ಇದು ಅವರೇ ಕೊಟ್ಟಂತ ಬಟ್ಟೆ, ಅವರೇ ಕೊಟ್ಟಂತ ಬಟ್ಟೆಯಲ್ಲಿ ಇದನ್ನ ಮಾಡಿರೋದು. ಇದು ಅಷ್ಟೇ ಪ್ಯಾಚ್ ವರ್ಕ್. ಇದೆಲ್ಲ ಬಟ್ಟೆಗಳು ನಿಮಗೆ ಶ್ರೀರಾಮ್ಪುರದಲ್ಲಿ ಹೋದ್ರೆ ಕೆಜಿ ಲೆಕ್ಕದಲ್ಲಿ ಸಿಗುತ್ತೆ. 450 ಕೆಜಿ. ನಿಮ್ಗೆ ಯಾವ ಬಟ್ಟೆ ಬೇಕು ನೀವು ತಗೊಳ್ಬಹುದು. ನೋಡಿ, ಇದೆಲ್ಲ ಹಾಗೆ ನಾವು ಏನಾದ್ರು ಹೊಲ್ದು ಮಿಕ್ಕಿದ ಬಟ್ಟೆಗಳಲ್ಲಿ ಪ್ಯಾಚ್ ವರ್ಕ್ ಮಾಡಿರುವಂಥದ್ದು. ಇದು ಒಂದು ಬ್ರಾಕೆಟ್ ಬ್ಲೌಸ್ ಪೀಸ್. ಬ್ಲೌಸ್ ಪೀಸ್ ಅಮ್ಮ ಹೊಲಿಲಿಕ್ಕೆ ಚಿಕ್ಕದಿತ್ತು ಅನ್ನೋ ಕಾರಣಕ್ಕೆ ಶೋಲ್ಡರ್ ಬ್ಯಾಗ್ ಹೊಲ್ದಿರುವಂಥದ್ದು. ನೋಡಿ, ಇದು ಬಟ್ಟೆ ಅವರು ಕೊಟ್ಟಿದ್ದು. ಅವ್ರು ಕೊಟ್ಟಿದ್ದ ಬಟ್ಟೆಯಲ್ಲಿ ದೊಡ್ಡ ಶೋಲ್ಡರ್ ಬ್ಯಾಗ್ ಬೇಕು ನಮಗೆ, ಒಂದು 2-3 ದಿನ ಹೋಗುವಾಗ ತಗೊಂಡು ಹೋಗೋಕೆ ಬೇಕು ಅಂತ ಹೇಳಿದ್ರು. ಅದರಿಂದ ಇದನ್ನು ಕೂಡ ಈ ರೀತಿ ಮಾಡಿದ್ದೀವಿ. ಇದಕ್ಕೆ ಒಳಗಡೆ ರಬ್ಬರ್ ಸೀಟ್ ಹಾಕಿ, ಲೈನಿಂಗ್ ಹಾಕಿ, ಮತ್ತೆ ಅವ್ರು ಕೊಟ್ಟಂತ ಬಟ್ಟೆ ಹಾಕಿ ಹೊಲ್ದಿರುವಂಥದ್ದು.
ಇದು ನೋಡಿ ಸ್ಟೋರೇಜ್ ಬ್ಯಾಗ್ ಥರ ಮಾಡಿದ್ದಾರೆ. ಈಗ ಅವರು ಸ್ಟೋರೇಜ್ ಬ್ಯಾಗ್ಗಳನ್ನ ತೋರಿಸ್ತಾ ಹೋಗ್ತಾರೆ. ನಿಮ್ಮ ಆನ್ಲೈನ್ ಎಲ್ಲ ತಗೋತೀರಾ, ಅದೇ ಥರ ಸ್ಟೋರೇಜ್ ಬ್ಯಾಗು. ಅವರು ಮೆಟೀರಿಯಲ್ ಒಳ್ಳೆ ಮೆಟೀರಿಯಲ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಮಾಡಿ ಮಾಡಿದ್ದಾರೆ.
ನೋಡಿ, ನೀವು ಬೆಡ್ಶೀಟ್ ಕವರ್, ಪಿಲ್ಲೋ ಕವರ್ಸ್ ಎಲ್ಲ ಕ್ಲೀನಾಗಿ ಇಟ್ಕೋಬೇಕಂದ್ರೆ ಈ ಥರ ಸ್ಟೋರೇಜ್ ಕವರ್ ಮಾಡ್ಕೊಂಡು ಇಟ್ಕೋಬೋದು. ಮನೇಲಿ ನಿಮ್ಮ ಹತ್ರ ಮೆಟೀರಿಯಲ್ ಏನೋ ಇದ್ದರೆ ತಂದು ಕೊಟ್ಟರೆ ಅವರೇ ನಿಮ್ಗೆ ಈ ಥರ ಸ್ಟೋರೇಜ್ ಬ್ಯಾಗ್ನ ರೆಡಿ ಮಾಡಿ ಕೊಡ್ತಾರೆ.
ಇದೆಲ್ಲ ಸ್ಟೋರೇಜ್ ಬ್ಯಾಗ್ಗಳೇ. ಇದು ನಮ್ಮ ಅಕ್ಕ ಅವ್ರ ಮನೆ ಕುಷನ್ ಕವರ್ನ ಕೊಟ್ಟು ಮಾಡ್ಕೊಡು ಅಂತ ಹೇಳಿದ್ರು. ಅದರಿಂದ ಅವ್ರಿಗೆ ಮಾಡಿದ್ದೀನಿ. ನಮ್ಗೇನು ಲೈನಿಂಗ್ ಏನು ಬೇಡ ಅಂತ ಹೇಳಿದ್ರು. ಆ ಕಾರಣಕ್ಕೆ ನಾನು ಅವ್ರಿಗೆ ಪ್ಲಾಸ್ಟಿಕ್ದು ಗೋಣಿನ ಹಾಕಿ ಮಾಡಿದ್ದೀನಿ. ಇದೆಲ್ಲ ನಮ್ಮ ಸ್ವಂತದವ್ರು ಕೇಳಿದವ್ರಿಗೆ ಇದು ನಮಗೆ ಹೆವಿ ಏನು ಬೇಡ, ಲೈಟಾಗಿ ಮಾಡ್ಕೊಡೋದಕ್ಕೆ ನಾನು ಪ್ಲಾಸ್ಟಿಕ್ ಬ್ಯಾಗ್ ಹಾಕಿದ್ದೀನಿ. ಇಲ್ಲಾಂದ್ರೆ ನಾವು ರಬ್ಬರ್ ಸೀಟ್ ಹಾಕ್ತೀವಿ. ಇಲ್ಲಾಂದ್ರೆ ಈ ಥರ ಒಂದು ನಾನ್ ವೇವನ್ ಬರುತ್ತೆ ಇದು, ಈ ನಾನ್ ವೇವನ್ ಹಾಕಿ ನಾವು ಮಾಡ್ತೀವಿ. ನೋಡಿ, ಇದೆಲ್ಲ ಈಗ ಸ್ವಂತದವ್ರು ಬೇಕು ಅಂತ ಹೇಳಿ ಸಿಂಪಲ್ ಆಗಿ ಮಾಡ್ಕೊಡಿ ಅಂತ ಹೇಳಿಕ್ಕೆ ನಾವು ಸಿಂಪಲ್ ಅವ್ರಿಗೆ ಜಾಸ್ತಿ ಖರ್ಚಿಲ್ದಿರ ಬರೋ ಥರ ಮಾಡಿದೀವಿ. ಇದೆಲ್ಲ ಸ್ಟೋರೇಜ್ ಬ್ಯಾಗ್ಗಳು. ಅದ್ರ ಜೊತೆಗೆ ಒಂದು ದೊಡ್ಡ ಶಾಪಿಂಗ್ ಬ್ಯಾಗ್ ಇದೆ. ಆದರೆ ಇದು ಕ್ಲಾತ್ ಅಂದ್ರೆ ಇದು ರೆಸಿನ್ ಮೆಟೀರಿಯಲ್ ಇಂದ ದೊಡ್ಡ ಶಾಪಿಂಗ್ ಬ್ಯಾಗ್ ಬೇಕು ಅಂತ ಹೇಳಿದ್ರು. ಜೊತೆಗೆ ಇದಕ್ಕೆ ಅವರು ಒಂದು ಅಳತೆ ಬ್ಯಾಗ್ ಅನ್ನ ಕೂಡ ಕೊಟ್ಟಿದ್ರು.
ನೋಡಿ, ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡ ಬ್ಯಾಗ್ ಮಾಡಿದ್ದಾರೆ. ಮತ್ತು ಗಟ್ಟಿನೂ ಕೂಡ ಇದೆ. ನಿಮಗೆ ಲಗೇಜ್ ಎಲ್ಲ ಸಾಮಾನೆಲ್ಲ ತೊಗೊಂಡು ಹೋಗ್ಲಿಕ್ಕೆ ಚೆನ್ನಾಗಿದೆ ನೋಡಿ.
ಈ ಅಳತೆ ಬ್ಯಾಗ್ನ ಅವ್ರು ನನಗೆ ಕೊಟ್ಟಿದ್ರು, ಈ ಅಳತೆ ಬ್ಯಾಗ್ಗೆ ರೆಗ್ಸಿನ್ ಅಲ್ಲಿ ಮಾಡಿ ಅಂತ. ಅದಕ್ಕೋಸ್ಕರ ಅದು ಅವ್ರಿಗೋಸ್ಕರ ಅಂತ ಹೊಲ್ದಿರೋದು.
ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. Very nice madam. ಈಗ ನೆಕ್ಸ್ಟ್ ಸ್ಯಾರಿ ಕವರಿಗೆ ಹೋಗೋಣ. ಫ್ರೆಂಡ್ಸ್, ಈಗ ಸ್ಯಾರಿ ಕವರು ನೀವೆಲ್ಲ ಆನ್ಲೈನ್ ಎಲ್ಲ ಪರ್ಚೇಸ್ ಮಾಡಿ ತಗೋತೀರಾ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿ, ನನಗೆ ಇಷ್ಟ ಆಗ್ತಿದೆ. ಒಂದು ತಗೊಂಡು ಹೋಗ್ಬಿಡೋಣ ಅನ್ನಷ್ಟು ಚೆನ್ನಾಗಿದೆ ನನಗೆ. ಆಂಟಿಗೆ ಹೇಳಿದ್ದೀನಿ ನನಗೂ ನೆಕ್ಸ್ಟ್ ಮಾಡಿಕೊಡಿ ಅಂತ. ಅವ್ರು ಸ್ವಲ್ಪ ಬ್ಯುಸಿ ಇದ್ದೀನಿ, ನೆಕ್ಸ್ಟ್ ಬಂದಾಗ ನಿಮಗೂ ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸಿಲ್ಕ್ ಸ್ಯಾರಿ ಎಲ್ಲ ಇಡಲಿಕ್ಕೆ ತುಂಬ ಚೆನ್ನಾಗಿದೆ. ಅವ್ರಿಗೆ ಹೇಳ್ತಾರೆ ಯಾವ ಥರ ಮೇಂಟೈನ್ ಮಾಡ್ಬೋದು, ಯಾವ ಥರ ಇಡ್ಬೋದು, ಏನೇನು ಮೆಟೀರಿಯಲ್ ಹಾಕಿದ್ದಾರೆ ಅಂತ ಕೂಡ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಬನ್ನಿ ನೋಡೋಣ.
ನೋಡಿ, ಇದು ಸ್ಯಾರಿ ಕವರ್ಗಳು ನಾನ್ ಕಾಸ್ಟ್ಲಿ ಮೆಟೀರಿಯಲ್ ಇದು. ಇದು ಏನು ನಿಮಗೆ ವಾಶ್ ಮಾಡಿದ್ರು ಮುದ್ದೆ ಆಗೋದಿಲ್ಲ. ಇದು ನೆಟ್ ಹಾಕಿರೋದ್ರಿಂದ ನಿಮಗೆ ಸ್ಯಾರಿಗಳಿಗೆ ಗಾಳಿ ಆಡುತ್ತೆ, ಪ್ಲಾಸ್ಟಿಕ್ ಅಲ್ಲಿ ಗಾಳಿ ಆಡಲ್ಲ. ಮತ್ತೆ ಬೇಸಿಗೆ ಟೈಮಲ್ಲಿ ನಿಮಗೆ ಪ್ಲಾಸ್ಟಿಕ್ ಸ್ವಲ್ಪ ವಾಸನೆ ಬರ್ತಾ ಇರುತ್ತೆ. ಸಾಧಾರಣ ಆದ್ರೆ ಒಂದು ಸೀರೆ ಇಡ್ಬೋದು, ಸ್ವಲ್ಪ ತೆಳ್ಳಗಿರೋದಾದ್ರೆ ಎರಡು ಸೀರೆಗಳನ್ನ ಒಂದು ಕವರಲ್ಲಿ ಹಾಕ್ಬೋದು. ನೋಡಿ, ಬೇರೆ ಬೇರೆ ಈ ಮೆಟೀರಿಯಲ್ ಎಲ್ಲ ನಾನ್ ವೋವೆನ್ ಮೆಟೀರಿಯಲ್, ಮಧ್ಯ ನೆಟ್ ಲೇಸು. ಇದು ಆಕ್ಚುಲಿ ನನಗೆ ಇದು 50 ಪೀಸ್ ನಾನು ಆಲ್ರೆಡಿ ಒಂದು ಬೂಟಿಕ್ ಅವ್ರಿಗೆ ಮಾಡಿಕೊಟ್ಟಿದ್ದೀನಿ. ನೆಕ್ಸ್ಟು ಅವರು ಇನ್ನೂ 50 ಪೀಸ್ ಬೇಕು ಅಂತ ಹೇಳಿದರು, ಅವ್ರಿಗೋಸ್ಕರ ಮಾಡಿಟ್ಟಿದ್ದೀನಿ. ಇದಲ್ದಿರ ಯಾರಾದರೂ ಆರ್ಡ್ರ್ ಕೊಟ್ಟರೆ ಕೂಡ ನಾನು ನಿಮಗೆ ಈ ಥರ ಮಾಡಿಕೊಡ್ತೀನಿ.
ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ, ಖುಷಿ ಆಗುತ್ತೆ ನೋಡಲಿಕ್ಕೆ. ಅವರ ಒಂದು ವರ್ಕೇ ನೋಡಲಿಕ್ಕೆ ನನಗಂತೂ ತುಂಬ ಖುಷಿ ಆಯಿತು. ನಾನು ಬಂದಿದ್ದೆ ಇದಕ್ಕೆ ಫಿದಾಗಿ ಹೋಗ್ಬಿಟ್ಟೆ ಕವರ್ಗೆ. ಆನ್ಲೈನ್ ಯಾವಾಗಲೂ ನೋಡ್ತಾ ಇದ್ದೆ. ಆಂಟಿಗೂ ನಾನು ಈಗ ಆರ್ಡ್ರ್ ಕೊಡ್ತಾ ಇದ್ದೀನಿ, ನನಗೂ ಸ್ಯಾರಿಗೆ ಇದೇ ಥರ ಕವರ್ ಹೊಲ್ಕೊಡಿ ಅಂತ. ನಿಮಗೂ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಈ ಥರ ಕವರ್ಸ್ ಎಲ್ಲ ಬೇಕು, ನಿಮ್ಮ ಸಿಲ್ಕ್ ಸ್ಯಾರಿನ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅಂದರೆ ಈ ಥರ ಕವರಿಗೋಸ್ಕರ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ, ಮರಿಬೇಡಿ, ಓಕೆನಾ? ಹಾಗೆ ಇನ್ನೊಂದು ಬ್ಯಾಗ್ ತೋರಿಸ್ತಾ ಇದ್ದಾರೆ ನೋಡಿ, ಅವ್ರು ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ ಅಂದರೆ ನೋಡಿ ಇಲ್ಲಿ.
ಇದು ನೋಡಿ, ಒಳಗಡೆ ರಬ್ಬರ್ ಸೀಟ್ ಹಾಕಿ ಮೇಲ್ಗಡೆ ಒಂದು ಚೂಡಿದಾರ್ ಮೆಟೀರಿಯಲ್ ಟಾಪ್ ಬಟ್ಟೆ ತಂದು ಹಾಕಿ ಹೊಲ್ದಿರುವಂಥದ್ದು. ನೀವು ಇದರಲ್ಲಿ ನಿಮ್ಗೆ ಎಲ್ಲಾದ್ರೂ ಒಂದು 3-4 ದಿನ ನೀವು ಟೂರ್ ಹೋಗ್ತೀನಿ ಅಂದ್ರೂ ಕೂಡ ಇದರಲ್ಲಿ ಆರಾಮಾಗಿ ಬಟ್ಟೆ ಹಾಕೊಂಡು ಹೋಗ್ಬೋದು. ಇದಕ್ಕೂ ಕೂಡ ಎರಡು ಜಿಪ್ಗಳಿದೆ ನೋಡಿ, ಎರಡು ರನ್ನರ್ಗಳು ಹಾಕಿದ್ದೀವಿ.
ನೋಡಿ, ಇಲ್ಲಿ ಲಾಕಿಂಗ್ ಸಿಸ್ಟಮ್ ಕೂಡ ಮಾಡ್ಕೋಬೋದು ನೀವು, ಚೆನ್ನಾಗಿದೆ ನೋಡಿ.
ಮತ್ತೆ ಮಾಡ್ಬೋದು.
ಲಾಕಿಂಗ್ ಸಿಸ್ಟಮ್ ಕೂಡ ಫೆಸಿಲಿಟಿ ಇದೆ.
ಮತ್ತು ಬ್ಯಾಗ್ಗೆ ತಳದಿಂದನೇ ನಿಮಗೆ ಕಿತ್ತೋಗ್ಬಾರ್ದು ಅಂತ ರೆಡಿಮೇಡ್ ಹ್ಯಾಂಡ್ಲ್ಗಳನ್ನ ಹಾಕಿದ್ದೀವಿ. ಮತ್ತೆ ಪಕ್ಕದಲ್ಲಿ ನಿಮಗೆ ಎರಡು ಕಡೆ ಎರಡು ಪಾಕೆಟ್ಸ್ ಇದೆ.
ಚಿಕ್ಕದಾಗೆಲ್ಲ ಟ್ರಿಪ್ ಎಲ್ಲ ಹೋಗ್ತೀರಾ ನೋಡಿ, ಈ ಥರ ಬ್ಯಾಗ್ ತುಂಬ ಕ್ಯೂಟಾಗಿದೆ, ತೊಗೊಂಡು ಹೋಗ್ಲಿಕ್ಕೆ ಕೂಡ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಪ್ಯಾಚ್ ವರ್ಕ್ ಬ್ಲ್ಯಾಂಕೆಟ್ಸ್ ತೋರಿಸ್ತಾ ಇದ್ದಾರೆ, ನೋಡ್ಬೋದು. ಅವರೇ ಮಾಡಿರೋಂಥ ಪ್ಯಾಚ್ ವರ್ಕ್ ಬ್ಲ್ಯಾಂಕೆಟ್ಸ್. ಹಾಂ, ಹೇಳಿ ಆಂಟಿ.
ಇದು ಪ್ಯಾಚ್ ವರ್ಕ್ ಹಾಕಿ ಮಾಡುವಂಥದ್ದು. ಇದು ಕೂತ್ಕೊಳ್ಳೋಕೆ ಮಕ್ಕಳೆಲ್ಲರೂ ಟೂರ್ಗೆ ಹೋದಾಗ ನೀವು ಜೊತೆಲಿ ತಗೊಂಡು ಹೋದ್ರೆ ಹಾಕೊಂಡು ಹಾಸ್ಕೊಂಡು ಕೂತ್ಕೊಳ್ಬಹುದು. ಚಿಕ್ಕ ಮಕ್ಕಳನ್ನ ಬೇಕಾದ್ರೆ ಮಲಗಿಸ್ಲಬಹುದು. ಬೇಬಿ ಕ್ವಿಲ್ಟ್ ತರನು ನೀವು ಇದನ್ನ ಯೂಸ್ ಮಾಡ್ಬೋದು. ಇದು ಸ್ವಲ್ಪ ಹಳೇದು, ಸ್ವಲ್ಪ ಹಿಂದೆ ಹೊಲ್ದಿರುವಂಥದ್ದು. ಇದೆಲ್ಲ ಬೆಡ್ ಸ್ಪ್ರೆಡ್, ಸಿಂಗಲ್ ಬೆಡ್ಗೆ ಹಾಸ್ಕೊಳ್ಳಿಕ್ಕೆಲ್ಲ ಇದು ಚೆನ್ನಾಗಿರುತ್ತೆ, ಕಲರ್ಫುಲ್ ಆಗುತ್ತೆ. ಎಲ್ಲ ಮನೇಲೇ ನಾವು ಟೈಲರಿಂಗ್ ಮಾಡೋದ್ರಿಂದ ನಮಗೆ ಮಿಕ್ಕಿದ ಬಟ್ಟೆಯಲ್ಲಿ ನಾವು ಇದನ್ನೆಲ್ಲ ಮಾಡ್ಬೋದು. ಇದು ಒಂದು ಪ್ಯಾಚ್ ವರ್ಕ್. ಇದರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಬಟ್ಟೆಗಳು ಕೂಡ ಹಾಳಾಗ್ದಿರ ನಾವು ಇದನ್ನ ಉಪಯೋಗಿಸ್ಕೋಬಹುದು. ಮನೇಲಿ ಸುಮ್ಮನೆ ಕುತ್ಕೊಂಡು ತಮ್ಮ ಸಮಯ ವೇಸ್ಟ್ ಮಾಡೋ ಬದಲು ಸ್ವಲ್ಪ ಹೊಲಿಲಿಕ್ಕೆ ಮಾಡ್ಲಿಕ್ಕೆ ಗೊತ್ತಿದ್ರೆ ಈ ತರ ಪ್ಯಾಚ್ ವರ್ಕ್ ನೀವು ಮಾಡ್ಬೋದು. ಹಿಂದ್ಗಡೆ ಎಲ್ಲ ಕೋರ ಬಟ್ಟೆಯನ್ನ ನಾವು ಹಾಕ್ತೀವಿ ಇದಕ್ಕೆ, ಯಾಕಂದ್ರೆ ನಾವು ಮಾರೋ ಉದ್ದೇಶದಿಂದ ಮಾಡೋದ್ರಿಂದ ಇದು ಕೋರ ಬಟ್ಟೆ ತಂದು ನಾವು ಅದನ್ನ ವಾಶ್ ಮಾಡಿ ಆಮೇಲೆ ಇದಕ್ಕೆ ಹಾಕಿ ಹೊಲಿದು ಈ ತರ ಸೇಲ್ ಮಾಡೋದು. ನೋಡಿ, ಇದು ಒಂದು ಸ್ಲಿಂಗ್ ಬ್ಯಾಗ್. ಇದಕ್ಕೆ 3 ಪಾಕೆಟ್ಗಳಿದೆ, 3 ಪಾಕೆಟ್ ಇದೆ. ಮತ್ತೆ ನೀವು ಇದರಲ್ಲಿ ಮೊಬೈಲ್ ಇಟ್ಕೊಳ್ಬೋದು, ನಿಮ್ದು ಕನ್ನಡಕಗಳನ್ನ ಇಟ್ಕೊಳ್ಬೋದು, ಕೀಗಳನ್ನ ಇಟ್ಕೊಳ್ಬೋದು, ಸಣ್ಣ ಪುಟ್ಟ ಮೇಕಪ್ ಥಿಂಗ್ಸ್ ಏನಾದ್ರೂ ಇದ್ರೆ ಅದನ್ನು ಕೂಡ ಇಟ್ಕೊಂಡು ಹೋಗ್ಬೋದು. ಆರಾಮಾಗಿ ಈ ತರ ಹಾಕೊಂಡು ನೀವು ಕೈ ಬೀಸ್ಕೊಂಡು ಎಲ್ಲಾದ್ರೂ ಹೋಗ್ಬೋದು. ಕೂಡ ಹೊಲ್ದಿರೋದ್ರಿಂದ ನಿಮ್ಗೆ ಇದು ಕಿತ್ತೋಗುತ್ತೆ ಅನ್ನೋ ಒಂದು ಇದಿಲ್ಲ. ಇದು 5 ಇಂಚು ಬಟ್ಟೆನ ಫೋಲ್ಡ್ ಮಾಡಿ ನಾವು ಈ ತರ ಪಟ್ಟಿಗೆನ ಕೊಟ್ಟಿದ್ದೀವಿ. ಅದು ಎಷ್ಟು ಸುಲಭವಾಗಿ ಕಿತ್ತೋಗುವಂಥದ್ದಿಲ್ಲ, ನೀವು ವಾಶ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ವೆರೈಟಿ ಮಾಡಿದಾರಂತ, ತುಂಬ ಚೆನ್ನಾಗಿದೆ. ಈ ಥರ ಹ್ಯಾಂಡ್ ಮೇಡ್ ವರ್ಕ್ ಮಾಡೋರು ನಿಮಗೆ ಸಿಗೋದು ತುಂಬ ಕಷ್ಟ. ಆ ಥರ ನಿಮ್ಗೆ ಏನಾದ್ರು ಬೇಕು, ಈ ಥರ ಯಾರಿಗಾರು ಗಿಫ್ಟ್ ಕೊಡಬೇಕು ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ, ಅಥವಾ ಕಿಟ್ಟಿ ಪಾರ್ಟಿ ಮಾಡ್ತಿರ್ತೀರಾ, ಯಾವುದೇ ನಾಮಕರಣಕ್ಕೆ ಈ ಥರ ಎಲ್ಲ ಗಿಫ್ಟ್ ಕೊಡಬೇಕು ಅಂದರೆ ನೀವು ಕೂಡ ಈ ಥರ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆಯೇ ಒಂದು ಇನೋವೇಷನ್ ನೋಡ್ಬೋದು ಅವರು. ಅವರ ಮಿಷಿನ್ ಕವರ್ ಕೂಡ ಅವರೇ ಹೊಲ್ದಿದ್ದಾರೆ ಅವ್ರ ಕೈಯಲ್ಲೇ. ಮಿಷಿನ್ ಕೂಡ, ಯಾಕಂದರೆ ಅವ್ರೊಂದು ಕೆಲಸ ಮಾಡೋ ವಸ್ತು ಕೂಡ ಅವರಿಗೆ ಪ್ರೊಟೆಕ್ಷನ್ ಕೊಡುತ್ತಲ್ವ, ಹಾಗಾಗಿ ನೋಡಿ ಆ ಮಿಷಿನ್ ಕವರ್ನ ಅವರೇ ಹೊಲ್ದಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ, ಇದೇ ಅನ್ನೋದು ಟ್ಯಾಲೆಂಟ್ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾರಿಗಾದರೂ ಯಾವುದೇ ಫಂಕ್ಷನ್ಗೆ ಬೇಕು, ಬಲ್ಕಲ್ಲಿ ಆರ್ಡ್ರ್ ಕೊಡಬೇಕಂದ್ರೆ ಅವರೇ ಮೊದಲೇ ಕಾಂಟ್ಯಾಕ್ಟ್ ಮಾಡಿ. ಈ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ನಿಮಗೆ ಡೀಟೇಲ್ಸ್ ಎಲ್ಲ ಹೇಳ್ತಾರೆ, ಓಕೆನಾ?
ಆಂಟಿಗೆ 60 ವರ್ಷ ಮೇಲ್ಪಟ್ಟಿದೆ, ಆದರೂ ಉತ್ಸುಕತೆಯಿಂದ ಟೈಲರಿಂಗ್ ಕಲಿತು ಈ ಥರ ಎಲ್ಲ ಕೆಲಸ ಮಾಡ್ತಾರೆ. ಹ್ಯಾಂಡ್ ಬ್ಯಾಗ್ಸ್ಗಳು, ಕುಷನ್ ಕವರು, ಸ್ಯಾರಿ ಕವರ್ಸ್ಗಳು ಈ ಥರ ಎಲ್ಲ ಮಾಡಿ ಸೇಲ್ ಮಾಡ್ತಾರೆ. ನೀವು ಕೂಡ ಮನೇಲೇ ಮಾಡ್ಕೋಬೋದು, ಮನೆ ಯೂಸಿಗೂ ಮಾಡ್ಕೋಬೋದು ಅಥವಾ ಹೊರಗಡೆ ಕೂಡ ನೀವು ಸೇಲ್ ಮಾಡ್ಬೋದು. ತುಂಬ ಜನ ಹೆಣ್ಮಕ್ಳು ಕೇಳ್ತಿದ್ದೀರಾ ಮನೇಲೇ ಕೂತು ಏನಾದ್ರು ಕೆಲಸ ಇದ್ರೆ ಹೇಳಿ ಅಂತ. ನೋಡಿ, ಈ ಥರ ಚಿಕ್ಕ ಪುಟ್ಟ ಕೆಲಸಗಳನ್ನು ನೀವು ಕೂಡ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿ ಮಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರು ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.